ಮೊನ್ನೆ ಫೇಸ್ಬುಕ್ಕಿನಲ್ಲಿ ಅಪ್ಪನ ಕುರಿತು ಓದಿದ ಕೆಲವು ಸಾಲುಗಳು ನನಗೆ ತುಂಬ ಹಿಡಿಸಿದವು. ಅಪ್ಪ ಎಂಬ ಸಾಲಗಾರ. ಅಪ್ಪ ಸಾಲ ಮಾಡ್ತಾನು ಮಕ್ಕಳ ಸಾಲಿ ಸಂಬಂಧ, ಅವನು ಓಲೆ ಸಂಬಂಧ, ಮನೆಯೊಳಗೆ ಯಾರಿಗಾದರೂ ಆರಾಮ್ ತೆಪ್ತಂದ್ರೆ ಅವ್ರ ಜಡ್ಡಿನ ಸಂಬಂಧ, ಹಬ್ಬ ಹರಿದಿನ ಬಂದ್ರೆ ಎಲ್ಲರ ಅರಿವಿ ಸಂಬಂಧ, ಮಕ್ಕಳು ಹೊಸ ಮೊಬೈಲ್ ಬೇಕಂತ ಹಠ ಹಿಡಿದ್ರೆ ಅವ್ರ ಮೊಬೈಲ್ ಸಂಬಂಧ, ಮಗಳ ಮದ್ವೆ ಸಂಬಂಧ, ಮಗನ ನೌಕರಿ ಸಂಬಂಧ, ಸಂಬಂಧಿಕರ ಮದ್ವೆ ಸಂಬಂಧ, ಅಜ್ಜ ಅಜ್ಜಿ ಆರೋಗ್ಯ ಸಂಬಂಧ. ಹಿಂಗೆ ಸಾಲಗಾರಾಗಿರೋ ಅಪ್ಪ ಮನೆಯೊಳಗೆ ಯಾರ ಮುಂದೆ ಹೇಳಂಗಿಲ್ಲ. ಸಾಲಗಾರರು ಮನಿತನ ಬರ್ಲಾರ್ದಂಗೆ ನೋಡ್ಕೊಳಕ ಹರಸಾಹಸ ಮಾಡ್ತಾನ ಅಪ್ಪ. ವಯಸ್ಸಿಗೆ ಬಂದ ಮಕ್ಕಳು ನನಗಿಷ್ಟು ದುಡ್ಡು ಬೇಕಾ ಬೇಕಪ್ಪ ಅಂತ ಹಠ ಹಿಡಿದು ಕುಂತ್ರ ತನ್ನ ತಾಲಿರೋ ಎಲ್ಲ ದುಡ್ಡನ್ನು ತಂದು ಕೇವಲ 100 ರೂಪಾಯಿ ತನ್ನ ತಾಲಿಟ್ಕೊಂಡು ಉಳಿದ ದುಡ್ಡು ಮಗನಿಗೆ ಕೊಟ್ಟು ಮಗಳಿಗೆ ಕೊಟ್ಟು ಚೆನ್ನಾಗಿರೋ ಮಕ್ಕಳ ಅಂತ ತಿಳ್ಕೊಂಡು ಹೇಳ್ತಾನ ಅಪ್ಪ. ಅವ್ವ ತನ್ನ ಕಷ್ಟ ಹೇಳಿ ಚೀರಾಡ್ಬೋದು, ಅಪ್ಪ ಎಂಥ ಕಷ್ಟ ಬಂದರೂ ಯಾರ ಮುಂದೆ ಹೇಳಂಗಿಲ್ಲ. ದುಃಖದಿಂದ ಕಣ್ಣೀರು ಹನಿಗಳು ನಾ ಮುಂದು ತಾ ಮುಂದು ಅಂತ ಬಂದರೂ ಕೂಡ ಆ ಹನಿಗಳನ್ನ ಹಿಡಿದು ನಿಲ್ಲಿಸಿ ಬಂದ ದುಃಖವನ್ನು ನುಂಗುವಂಥ ತಾಕತ್ತಿದ್ರೆ ಅದು ಅಪ್ಪಗೆ ಮಾತ್ರ. ಬೇಡಿದ್ದನ್ನು ಕೊಡೋನು ದೇವರಾದ್ರೆ ಬೇಡದೇನೆ ನಮಗೆ ಬೇಕಾಗಿದ್ದನ್ನು ಕೊಡೋನು ಅಪ್ಪ ಮಾತ್ರ.